Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಸಂಚಿಕೆಯ ಶುರುವಿನಲ್ಲಿ ಕೃಷ್ಣ ಆ ಕಡೆಯಿಂದ ಈ ಕಡೆಗೆ ಆಟ ಆಡ್ತಾ ಇರ್ಬೇಕಾದ್ರೆ rachana ಕೇಳ್ತಾಳೆ, ಎಲ್ಲಿ ಹೋಗ್ತಾ ಇದೀಯಾ ಕಂದಮ್ಮ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ಈ ಬೈಕಿಂದ ಮನೆಯೆಲ್ಲ ಒಂದು ರೌಂಡ್ ಹೊಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ ಅಂತ ಕೃಷ್ಣ ಹೇಳ್ತಾಳೆ. ಆಗ rachana ಹೇಳ್ತಾಳೆ, ಕಂದಮ್ಮ ಇವಾಗ ತಾನೇ ಚೇತರಿಸ್ಕೊಂಡಿದೀಯಾ, ಪ್ಲೀಸ್ ರೂಮಲ್ಲೇ ರೆಸ್ಟ್ ಮಾಡ್ತೀಯಾ? ಅದಕ್ಕೆ ಕೃಷ್ಣ ಹೇಳ್ತಾಳೆ, ಹೋಗಮ್ಮ, ನನಗೆ ಮನೆಯಲ್ಲೇ ಇದ್ದು ಬೋರ್ ಆಗುತ್ತೆ, ಮನೆಯಲ್ಲಿ ಏನು ಭಯ ಅಂತ ಕೃಷ್ಣ ಕೇಳಿದಾಗ rachana ಹೇಳ್ತಾಳೆ, ಮತ್ತೆ ಗೊಂಬೆ ಬಂದರೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಗೊಂಬೆ ಬಂದರೆ ಬರಲಿ, ಭಯ ಪಡ್ತಾ ಇದ್ದರೆ ಭಯ ಪಡಿಸ್ತಾನೆ ಇರ್ತಾರೆ rachana. ಕೃಷ್ಣ, ಆ ಗೊಂಬೆ ಬಂದರೆ ನೀನು ಅದ್ರ ಜೊತೆ ಮಾತಾಡು, ಆಟ ಆಡು, ಹಾಗೆ ಅದ್ರ ಜೊತೆ ಆಟ ಆಡ್ತಾ ನಮಗೆ ಇನ್ಫಾರ್ಮ್ ಮಾಡು. ಆ ಗೊಂಬೆಗೆ, ಆ ಗೊಂಬೆ ಹಿಂದೆ ಇರೋರಿಗೆ ನಾವೆಲ್ಲ ಸೇರಿಕೊಂಡು ಅದಕ್ಕೊಂದು ಗತಿ ಕಾಣಿಸ್ತೀವಿ. ಅದೇ ಟೈಮ್ಗೆ ನಿಧಿ ಹಲೋ ಎವ್ರಿ ಒನ್ ಅಂದ್ಕೊಂಡು ಬರ್ತಾಳೆ. rachana ಹೇಳ್ತಾಳೆ, ನಿಧಿ what A surprise, ಒಂದು ಫೋನ್ ಮಾಡದೇ ಇರೋ ಹಾಗೆ ಬಂದ್ಬಿಟ್ಟಿದೀಯಾ? ಆಗ ನಿಧಿ ಹೇಳ್ತಾಳೆ, ಬರೋ ಪ್ಲ್ಯಾನ್ ಏನೂ ಇರಲಿಲ್ಲ ಅಕ್ಕ, ಕೃಷ್ಣ ತುಂಬ ಪ್ಯಾನಿಕ್ ಆಗಿದ್ದಾಳೆ ಅಂತ ಬಾಲಣ್ಣ ಕಾಲ್ ಮಾಡಿದರು, ಅದಕ್ಕೆ ಬಂದೆ ಅಂತ ನಿಧಿ ಹೇಳ್ತಾಳೆ. ಕೃಷ್ಣ ಹೇಳ್ತಾಳೆ, thank you ಬಾಲಮಾಮ, ನನಗೆ ಆಟ ಆಡೋಕೆ ಸಿಕ್ಕರು. ನಿಧಿ ಕೃಷ್ಣ ಕೇಳ್ತಾಳೆ, ಮೇಡಮ್ ಏನೋ ತುಂಬ ಭಯ ಪಟ್ಕೊಂಡಿದ್ರಂತೆ ಅಂತ ಕೇಳಿದಾಗ rachana ಹೇಳ್ತಾಳೆ, ನೀವು ಡಾಕ್ಟರ್ ಬಂದಿದ್ದೀರಲ್ಲ ಚೆಕ್ ಮಾಡಿ ಹೇಳಿ ಅಂತ rachana ಹೇಳ್ತಾಳೆ. ಕೃಷ್ಣನ ಕೂರಿಸಿ ನಿಧಿ ಹೇಳ್ತಾಳೆ, ಆಟ ಆಡೋದಕ್ಕೆ ಫ್ರೆಂಡ್ಸ್ ಇಲ್ಲ ಅಂತ ಮೇಡಮ್ ತುಂಬ ಫೀಲ್ ಮಾಡ್ಕೊಂಡಿದ್ದಾಳೆ, ಇವಳನ್ನ ಫ್ರೀಯಾಗಿ ಬಿಡಿ ಸರಿ ಹೋಗ್ತಾಳೆ ಅಂತ ನಿಧಿ ಹೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ನಾನು ಇದನ್ನೇ ಹೇಳ್ತಾ ಇದ್ದೆ ಅಮ್ಮ ಇಷ್ಟೊತ್ತು. ಆಗ ಕೃಷ್ಣ ಹೇಳ್ತಾಳೆ, ಹಾಗಾದರೆ ನಾನು ಇವಾಗ ಮನೆಯೆಲ್ಲ ಸುತ್ತಾಕೊಂಬರ್ಲಾ ಅಂತ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಈಶ್ವರ್ ಹಾಗೆ ಕಪಿಲ್ನ ತೋರಿಸ್ತಾರೆ. ಈಶ್ವರ್ ಅವರು ಕಪಿಲ್ಗೆ ಹೇಳ್ತಾರೆ, ಕಪಿಲ್ ನಿನ್ನ ವಯಸ್ಸಿನ ಹುಡುಗರು ಮೋಜು ಮಸ್ತಿ ಮಾಡೋದನ್ನು ನಾನು ನೋಡಿದ್ದೀನಿ, ಆದರೆ ನಿನ್ನ ಥರ ಯಾರೂ ಇಲ್ಲಪ್ಪ. ಹೀಗೆ ದಿನ ಪೂರ್ತಿ ಕುಡಿತಾ ಬಿದ್ದಿದ್ರೆ ನಿನ್ನ ಆರೋಗ್ಯದ ಗತಿ ಏನು? ಆಗ ಕಪಿಲ್ ಹೇಳ್ತಾನೆ, ಏ ಮುದಿಯ, ಅದನ್ನು ಕಟ್ಕೊಂಡು ನಿನಗೇನಾಗಬೇಕು? ಈಶ್ವರ್ ಅವರು ಹೇಳ್ತಾರೆ, ನಾನು ನಿಮ್ಮಪ್ಪ ಕಣೋ, ನಿನ್ನ ಬಗ್ಗೆ ಅಕ್ಕರೆ ತೋರಿಸ್ದೆ ಇನ್ಯಾರು ತೋರಿಸ್ತಾರೆ? ಕಪಿಲ್ ಸೊಂಟದಲ್ಲಿರೋ ಬೆಲ್ಟನ್ನು ಕಿತ್ಕೊಂಡು, ಅಕ್ರೆ ಅಕ್ರೆ ನನಗೆ ಬೇಕಾಗಿಲ್ಲ. ಈಶ್ವರ್ ಅವರಿಗೆ ಕಪಿಲ್ ಹೊಡಿತಾ ಹೊಡಿತಾ, ನನಗೆ ಅಕ್ಕರೆ ಬೇಕಾಗಿಲ್ಲ, ನೀನು ನನಗೆ ಅಪ್ಪ ಅನ್ಸ್ಕೊಂಡು ಏನು ಕಿಸ್ತಿದೀಯ ಇಲ್ಲಿವರೆಗೆ, ಬಂದ್ಬಿಟ್ಟ ನೀತಿ ಪಾಠ ಹೇಳೋದಿಕ್ಕೆ. ನಿನಗೆ ಮಗನಾಗಿ ಹುಟ್ಟೋ ಬದಲು ನಾಯಿ ಮರಿಯಾಗಿ ಹುಟ್ಟಿದ್ರೆ ನಾಲ್ಕು ಕಡೆ ಊಟ ಮಾಡಿಕೊಂಡು ನೆಮ್ಮದಿಯಾಗಿರ್ಬೋದಾಗಿತ್ತು, ಆದರೆ ಇಲ್ಲಿ ಅದಕ್ಕಿಂತ ಕಡೆ ಮಾಡಿಬಿಟ್ಟಿದೀಯ ನೀನು ನನ್ನನ್ನು. ಅಷ್ಟರಲ್ಲಿ ಮನೆಯವರೆಲ್ಲ ಬಂದು ಕಪಿಲು ಹಾಗೆ ಈಶ್ವರರ ಹತ್ರ ಸೇರ್ತಾರೆ. ಆಗ jeeva, ಚಿಕ್ಕಪ್ಪ ಏನಾಯಿತು ಅಂತ ಕೇಳ್ತಾನೆ. ಯಾಕಿಷ್ಟು ಇವನು ಹಾರಾಡ್ತಾ ಇದ್ದಾನೆ ಅಂತ ಕೇಳಿದಾಗ ಕಪಿಲ್ ಹೇಳ್ತಾನೆ, ಇದು ಅಪ್ಪ ಮಗನ ಮ್ಯಾಟ್ರು, ನಾವು ನಾವು ಬಗೆಹರಿಸ್ಕೊಂತೀವಿ, ಮಧ್ಯದಲ್ಲಿ ನಾನು ಇದ್ದೀನಿ ಅಂತ ನೀನು ಯಾಕೆ ಬರ್ತಾ ಇದ್ದೀಯಾ? ಛೇ, ಪ್ರೈವಸಿ ಅನ್ನೋದೇ ಇಲ್ಲ ಈ ಮನೇಲಿ ದರಿದ್ರದು ಅಂತ ಹೇಳಿ ಕಪಿಲ್ ಅಲ್ಲಿಂದ ಹೊರಟೋಗ್ತಾನೆ. ಅದಕ್ಕೆ rachana ಕೇಳ್ತಾಳೆ, ಮಾವ ಯಾಕೆ ಅವನು ಏನೇನೋ ಮಾತಾಡ್ಬಿಟ್ಟು ಹೋಗ್ತಾ ಇದ್ದಾನೆ? ನಿಧಿ ಹೇಳ್ತಾಳೆ, ಅವನಿಗೆ ಸಂಸ್ಕಾರ ಅನ್ನೋದೇ ಇಲ್ಲ ಅಕ್ಕ, ಕಲ್ಚರ್ಲೆಸ್ ಬ್ರೂಟ್. ಆಗ ಬಾಲ ಹೇಳ್ತಾನೆ, ನಿಧಿ ಹಾಗೆಲ್ಲ ಮಾತಾಡಬಾರ್ದು. ಜೀವ ಈಶ್ವರ್ ಅವರಿಗೆ ಕೇಳ್ತಾನೆ, ಚಿಕ್ಕಪ್ಪ ಅವನ ಸಮಸ್ಯೆ ಏನಂತೆ? ಈಶ್ವರ್ ಅವರು ಹೇಳ್ತಾರೆ, ಏನಂತ ಹೇಳಿ ಸಂಜೀವ, ಬಾಯಿ ಬಿಟ್ಟರೆ ಬಣ್ಗೇಡು ಅಂತಾರಲ್ಲ, ಹಾಗಾಗಿದೆ ನನ್ನ ಪರಿಸ್ಥಿತಿ. rachana ಕೇಳ್ತಾಳೆ, ಮಾವ ನಾವ್ಯಾರು ಹೊರಗಿನವ್ರ? ನಿಮ್ಮ ಮಗ ಸೊಸೆ, ನಮ್ಮ ಹತ್ರ ನಿಮ್ಮ ಕಷ್ಟ ಹೇಳ್ಕೊಳ್ಳೋದಿಕ್ಕೆ ಏನು? ಆಗ ಈಶ್ವರ್ ಅವರು ಹೇಳ್ತಾರೆ, 24 ಗಂಟೆ ಕುಡಿತಾ ಬಿದ್ದಿರ್ತಾನೆ ಅವನು, ಹೀಗೆಲ್ಲ ಇರಬೇಡವೋ, ಜೀವನದಲ್ಲಿ ಎತ್ತರಕ್ಕೆ ಬೆಳೆಯೋದನ್ನು ನೋಡು ಅಂತ ಬುದ್ಧಿ ಮಾತು ಹೇಳಿದರೆ ಆಸ್ತಿ ಮಾಡಿಲ್ಲ ಹಣ ಮಾಡಿಲ್ಲ ಅಂತ ಹೀಯಾಳಿಸಿ ಮಾತಾಡ್ತಾನೆ. ಅಪ್ಪ ಅಂತನೂ ನೋಡಿದೆ ಮುದಿಯ ಬುಡ್ಡ ಚಟ್ಟ ಹೊತ್ತೋನು ಅಂತ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾನೆ. ಹೇಗಾದರೂ ಮಾಡಿ ಅವನ್ನ ಸರಿದಾರಿಗೆ ತರಬೇಕಂತ ಪ್ರಯತ್ನ ಪಟ್ಟರೆ ಅವನು ಬೆಲ್ಟ್ ತೊಗೊಂಡು ಹೊಡಿತಾನೆ. ನನಗೆ ಸ್ವಲ್ಪ ಕೆಲಸ ಇದೆ, if you don't mind please. ಇದನ್ನೆಲ್ಲ ಕೇಳಿಸ್ಕೊಂಡ ಜೀವ ಹೇಳ್ತಾನೆ, ಚಿಕ್ಕಪ್ಪ ಕಪಿಲ್ ನಿಮ್ಮನ್ನು ಬೆಲ್ಟಲ್ಲಿ ಹೊಡೆದ್ನಾ? rachana ಕೇಳ್ತಾಳೆ, ಏನು ಜೀವ ಇದು, ದೇವ್ರ ಸಮಾನರಾದ ಅಪ್ಪನ್ನ ಬೆಲ್ಟಲ್ಲಿ ಹೊಡೆಯೋದಂದರೆ ಏನು? ಆಗ ಬಾಲನು ಹೇಳ್ತಾನೆ, ನೀವು ತುಂಬ ಲೂಸ್ ಬಿಟ್ಟಂಗೆ ಇದ್ದೀರ ಅವನ್ನ, ಅದು ಈ ಮಟ್ಟಕ್ಕೆ. ಆಗ ನಿಧಿನೂ ಹೇಳ್ತಾಳೆ, ಇಂಥವ್ರಿಗೆಲ್ಲ ಸರಿಯಾಗಿ ಪನಿಷ್ಮೆಂಟ್ ಕೊಡಬೇಕು ಬಾಲ ಅಣ್ಣ. ಈಶ್ವರ ಅವರು ಹೇಳ್ತಾರೆ, ಕಪಿಲ್ ಕೆಟ್ಟೋನಲ್ಲಮ್ಮ, ಒಳ್ಳೆಯವನು, ಈ ಕುಡಿತದ ಚಟದಿಂದ ಹೀಗಾಗಿದ್ದಾನ ಅವನು ಅಷ್ಟೇ. ಅದು ಯಾವಾಗ ಕಲ್ತ್ಕೊಂಡು ಇದನ್ನ ಅವನ್ನ ಈ ಚಟದಿಂದ ಬಿಡ್ಸೋಕ್ಕೆ ಆಗಲೇ ಇಲ್ಲ ನನಗೆ. ಅದರಿಂದ ಅವನು ದೂರ ಆದರೆ ಸಂಜೀವ ಖಂಡಿತ ಅವನು ಸರಿ ದಾರಿಗೆ ಬಂದೇ ಬರ್ತಾನೆ. ಆಗ ಜೀವ ಹೇಳ್ತಾನೆ, ಬರ್ಸೋಣ. ಈ ಕಡೆ ರಾಣನ ತೋರಿಸ್ತಾರೆ. ರಾಣ ಕುಡ್ಕೊಂಡು ಕೂತಿರ್ಬೇಕಾದ್ರೆ ಕಪಿಲ್ ಬರ್ತಾ ಇರ್ಬೇಕಾದ್ರೆ ಬಾಗಿಲಿಗೆ ಕಾಲನ್ನು ಎಡವು ಬಿಡ್ತಾನೆ. ಅದನ್ನು ನೋಡಿದ ರಾಣ ಹೇಳ್ತಾನೆ, ಏ ಕಪ್ಪು, ನೋಡ್ಕೊಂಡು ಬರೋದಲ್ವೇನೋ, ಅದಿರಲಿ ಯಾಕೆ ಇಷ್ಟೊಂದು ಟೆನ್ಷನ್ಲಿದ್ದೀಯಾ ಅಂತ ರಾಣ ಕೇಳ್ತಾನೆ. ಆಗ ಕಪಿಲ್ ಹೇಳ್ತಾನೆ, ನಾನು ಕುಡಿದ್ರೆ ನಮ್ಮ ಅಪ್ಪನಿಗೆ ಯಾಕಣ ಬರ್ನಿಂಗು, ಬಂದು ಬಂದು ಅಡ್ವೈಸ್ ಮಾಡ್ತಾನೆ ಇರ್ತಾನೆ, ಅವನನ್ನು ಕಂಡ್ರೆ ಹಾಗೆ BP ಕುದಿಯುತ್ತೆ ನನಗೆ. ಅದಕ್ಕೆ ರಾಣ ಹೇಳ್ತಾನೆ, ನಿಮ್ಮಪ್ಪ 10 ರೂಪಾಯಿನೂ ಆಸ್ತಿ ಮಾಡಿದೆ ನಿನ್ನನ್ನು ಬೀದಿಗೆ ಬಿಟ್ಟ, ನಮ್ಮಪ್ಪ ಕೋಟಿಗಟ್ಟಲೆ ಆಸ್ತಿ ಮಾಡಿಟ್ಟು ನನ್ನನ್ನು ಬೀದಿಗೆ ಬಿಟ್ಟ. ಒಟ್ಟಿನಲ್ಲಿ ಇಬ್ಬರು ಬೆಗ್ಗರ್ಸ್ ಥರ ಆಗ್ಬಿಟ್ಟಿದ್ವಿ ಕಪ್ಪು, ನಮ್ಮ ಹೊಟ್ಟೆಯಲ್ಲಿ ಉರಿತಾ ಇರೋ ಈ ಬೆಂಕಿನ ಕುಡ್ದೇ ಆರಿಸ್ಬೇಕು ನಾವು. ಈ ಕಡೆ ಜೀವನ ತೋರಿಸ್ತಾರೆ. ಬಾಟಲ್ಗಳೆಲ್ಲ ಒಂದು ಹತ್ರ ಸೇರಿಸಿ ಎಲ್ಲರೂ ನೋಡಿ ಅದನ್ನು ಗಾಬರಿ ಆಗ್ತಾರೆ. ಬಾಲ ಜೀವನಿಗೆ ಹೇಳ್ತಾನೆ, ಲೋ ಮಗ, ಮನೆಯಲ್ಲೇ ಬಾರನ್ನೇ ಇಟ್ಟಿದ್ದಾರಲ್ಲೋ ಇವರು. ಅದಕ್ಕೆ ನಿಧಿ ಹೇಳ್ತಾಳೆ, ದಿನ ರಾತ್ರಿ ಕುಡಿಯೋರನ್ನು ನೋಡಿದ್ದೀನಿ, ಆದರೆ ಈ ರೇಂಜಿಗೆ ಅಡಿಷನ್ನ ಅಲ್ವಾ, ಸೋ ಬ್ಯಾಡ್ ಅಂತ rachana ಹೇಳ್ತಾಳೆ. rachana ಜೀವನಿಗೆ ಹೇಳ್ತಾಳೆ, ಜೀವ ಹೇಗಾದರೂ ಮಾಡಿ ಈ ಕಪಿಲ್ಗೆ ಕುಡಿಯೋ ಚಟ ಬಿಡಿಸ್ಬೇಕು. ಜೀವ ಹೇಳ್ತಾನೆ, ಇದಿದ್ರೆ ತಾನೇ ಅವ್ನು ಕುಡಿಯೋದು, ಇವೇ ಇಲ್ಲದೆ ಇದ್ದರೆ? ಆಗ ಬಾಲ ಹೇಳ್ತಾನೆ, ಇಲ್ಲಿ ಸಿಗಲಿಲ್ಲ ಅಂದರೆ ಹೊರಗಡೆ ಹೋಗಿ ಕುಡಿತಾನೆ ಅಷ್ಟೇ, ಕಡೆ ಪಕ್ಷ ಮನೆಯಾದರೂ ಕ್ಲೀನಾಗಿರುತ್ತಾ?
ಹಾಗಂತ ಜೀವ ಹೇಳಿದಾಗ rachana ಹೇಳ್ತಾಳೆ, ಕರೆಕ್ಟ್, ತಂದೆ ರೂಮ್ ಇರುವಾಗ ಮಿತಿ ಇಲ್ಲದೆ ಮತಿ ತೀರೋವರೆಗೂ ಕುಡಿಬೋದು, ಅದೇ ಹೊರಗಾದರೆ ಎಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತೀವೋ ಅಂತ ಮೈಂಡಲ್ಲಿ ಮೈಂಡ್ ಸೆಟ್ ಮಾಡ್ಕೊಂಡಿರ್ತಾರೆ, ಆವಾಗ ಸ್ವಲ್ಪ ಲಿಮಿಟಲ್ಲಿ ಕುಡಿತಾರೆ. ಆಗ ನಿಧಿ ಹೇಳ್ತಾಳೆ, ಲಾಜಿಕ್ಕೆ ಪೂರ್ತಿಯಾಗಿ ನಿಲ್ಲಿಸೋಕೆ ಆಗಲ್ಲ ಅಂದರೆ ಅಟ್ಲೀಸ್ಟು ಕ್ವಾಂಟಿಟಿನ ಕಮ್ಮಿ ಮಾಡ್ಬೋದು. ಅದಕ್ಕೆ ಬಾಲ ಹೇಳ್ತಾನೆ, ಹಾಗಾದರೆ ಈ ಬಾಟ್ಲುಗಳನ್ನೆಲ್ಲ ಎಲ್ಲಾದರೂ ಬಚ್ಚಿಡೋಣವಾ? ಆಗ ಜೀವ ಹೇಳ್ತಾನೆ, ಕಾಣಲಿಲ್ಲ ಅಂದರೆ ಹೊಸ್ದಾಗಿ ತೊಗೊಂಡು ಕುಡಿತಾನೆ, ಅದಾಗಬಾರ್ದು ಅಂದರೆ ಅವನಿಗೆ ನಾವು ಒಂದು ಸ್ಟ್ರಾಂಗಾಗಿ ಮೆಸೇಜ್ ಪಾಸ್ ಮಾಡಬೇಕು, ಮನೆಯಲ್ಲಿ ಕುಡಿಯಂಗಿಲ್ಲ ಅಂತ. ಈಶ್ವರ್ ಅವರು ಹೇಳ್ತಾರೆ, ಅವನು ಯಾರ ಮಾತನ್ನು ಕೇಳಲ್ಲ ಸಂಜೀವ. ಆಗ ಜೀವ ಹೇಳ್ತಾನೆ, ಹೌದಾ ಚಿಕ್ಕಪ್ಪ, ಹಾಗಾದರೆ ಟೆಸ್ಟ್ ಮಾಡಿ ನೋಡೋಣ. ಚಿಕ್ಕಪ್ಪ, ಕಂಟ್ರೋಲ್ ಇಲ್ಲದೆ ಕಪಿಲ್ ಕುಡಿಯುವಾಗ ನಿಮ್ಗೆ ಏನು ಅನಿಸುತ್ತೆ ಅಂತ ಒಂದು ಬಾಟಲ್ ಎತ್ಕೊಂಡು ಕೇಳ್ತಾ ಇರ್ತಾನೆ. ಆಗ ಈಶ್ವರ್ ಅವರು ಹೇಳ್ತಾರೆ, ಸಂಕಟ ಆಗುತ್ತೆ, ಅವನ ಕೈಯಿಂದ ಬಾಟ್ಲ್ ಕಿತ್ಕೊಂಡು ನೆಲಕ್ಕೆ ಬಿಸಾಕಬೇಕು ಅಂತ ಅನಿಸುತ್ತೆ. ಅದಕ್ಕೆ ಜೀವ ಹೇಳ್ತಾನೆ, ಬಾಟಲ್ ಕೈಯಲ್ಲಿದೆಯಲ್ವಾ, ತಗೊಳ್ಳಿ, ತಗೊಂಡು ಬಿಸಾಕಿ ಅಂತ ಹೇಳಿ ಬಾಟಲ್ನ ಈಶ್ವರ್ ಕೈಗೆ ಕೊಡ್ತಾರೆ. ಈಶ್ವರ್ ಕೋಪದಲ್ಲಿ ಆ ಬಾಟಲ್ನ ಒಂದೊಂದೇ ಎತ್ಕೊಂಡು ನೆಲಕ್ಕೆ ಜೋರು ಜೋರಾಗಿ ಜೋರು ಜೋರಾಗಿ ಎಸಿತಾ ಇರ್ತಾರೆ. ಈ ಕಡೆ ನೋಡಿದರೆ ಕಪಿಲು ರಾಣ ಇದೇನು ಸೌಂಡ್ ಆಗ್ತಾ ಇದೆಯಲ್ಲ ಅಂತ ಕೇಳಿದಾಗ ರಾಣ ಹೇಳ್ತಾನೆ, ನಿನ್ನ ರೂಮಲ್ಲೇ ಇರಬೇಕು ಕಣೋ, ಬಾಟಲ್ ಏನಾರ ಹಾಕ್ತಾ ಇದ್ದಾರನ್ನ ಎಸ್ತು ನಡಿ ಹೋಗಿ ನೋಡೋಣ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಈಶ್ವರ್ ಅವರು ಒಂದೊಂದೇ ಬಾಟಲ್ ಎಸಿತಿರಬೇಕಾದ್ರೆ ಕಪಿಲ್ ಅಲ್ಲಿಗೆ ಬಂದ್ಬಿಟ್ಟು, ಅಯ್ಯೋ ಅಯ್ಯೋ ಅಯ್ಯೋ, ಇದ್ರ ಬೆಲೆ ಗೊತ್ತೇನೋ ನಿನಗೆ? ಜೀವ ಕಪಿಲ್ಗೆ ಹೇಳ್ತಾನೆ, ನಿನಗೆ ನಿನ್ನ ಜೀವನದ ಬೆಲೆ ಜೀವದ ಬೆಲೆ ಗೊತ್ತಾ? ಆಗ rachana ಕೇಳ್ತಾಳೆ, ಈ ಲೆವೆಲ್ಲಿಗೆ ಕುಡಿದ್ರೆ ಏನಾಗಬೇಕು ನೀನು? ರಾಣ ಹೇಳ್ತಾನೆ, if you none of your business, ಇನ್ನೊಬ್ರ ರೂಮಿಗೆ ವಿತೌಟ್ ಪರ್ಮಿಷನ್ ಬರೋದು ದೊಡ್ಡ ಕ್ರೈಮು, ಅದು ಅವ್ರ ಬಿಲಾಂಗಿಂಗ್ಸ್ ಹಾಳು ಮಾಡೋದು ಇನ್ನೂ ದೊಡ್ಡ ಕ್ರೈಮು. ಆಗ ಜೀವ ಹೇಳ್ತಾನೆ, ಮನೆ ಇರೋದು ನೆಮ್ಮದಿಯಾಗಿ ವಾಸ ಮಾಡೋದಿಕ್ಕೆ, ಅದನ್ನು ಬಾರ್ ಮಾಡ್ಕೊಳ್ಳೋದು ಕ್ರೈಮು, ಪ್ರಶ್ನೆ ಮಾಡಿದವ್ರ ಮೇಲೆ ಅವ್ರ ಮೇಲೆ ಕೈ ಮಾಡೋದು ಇನ್ನೂ ಬಿಗ್ ಕ್ರೈಮು. ಕಪಿಲ್ ಹೇಳ್ತಾನೆ, ನಮ್ಮಿಷ್ಟ ಕಣೋ, ನಾನು ಎಲ್ಲಿ ಬೇಕಾದರೂ ಕುಡಿತೀನಿ, ಅದನ್ನು ಕೇಳೋಕೆ ನೀನು ಯಾರು ಅಂತ ಕಪಿಲ್ ಕೇಳ್ತಾನೆ. ಅದಕ್ಕೆ ಸರಿಯಾಗಿ ತಿರುಗೇಟು rachana ಕೊಡ್ತಾಳೆ, ಈ ಮನೆ ಓನರ್ ಅಂತ. ಬಾಲನು ಹೇಳ್ತಾನೆ, ನೀವು ಈ ಮನೆಯಲ್ಲಿ ಸಹವಾಸಿಗಳು, ಸಹವಾಸದಿಂದ ದೂರ ಇರಿ, ಆಗ ಯಾರಿಗೂ ಯಾವ ಆಕ್ಷೇಪಣೆನೂ ಇರಲ್ಲ. ಜೀವ ಕಪಿಲ್ಗೆ ಎಚ್ಚರಿಕೆ ಕೊಡ್ತಾನೆ, ಇನ್ಮೇಲೆ ಈ ಮನೆಯಲ್ಲಿ ಒಂದು ಬಾಟಲ್ ಕೂಡ ಕಾಣಬಾರ್ದು, ಕಂಡ್ರೆ ಅಂತ ಕಪಿಲ್ ಹೇಳಿದಾಗ ಜೀವ ಹೇಳ್ತಾನೆ, ಈ ಬಾಟ್ಲು ನೆಲಕ್ಕೆ ಬೀಳೋ ಬದಲು ನಿನ್ನ ತಲೆ ಮೇಲೆ ಬೀಳುತ್ತೆ ಅಂತ ಜೀವ ಹೇಳ್ತಾನೆ. ರಾಣ ಹೇಳ್ತಾನೆ, Sanjeeva your crossing is limit ಅಂತ ಹೇಳಿದಾಗ ನಾವು ಅದನ್ನೇ ಕಣಪ್ಪ ಹೇಳ್ತಾ ಇರೋದು ಅಂತ ಜೀವ ಹೇಳ್ತಾನೆ. ನಿಮಗೆ ನೀವೇ ಒಂದು ಲಿಮಿಟ್ಸ್ ಹಾಕ್ಕೊಂಬಿಡಿ, ಆಗ ನಾವ್ಯಾಕೆ ಬಂದು ಕ್ರಾಸ್ ಮಾಡ್ತೀವಿ? ಕಪಿಲ್ ಈಶ್ವರ್ ಅವ್ರ ಕಡೆ ನೋಡ್ತಾ, ಎಲ್ಲ ಈ ಮುದಿಯ ಮಾಡಿದ ಕಿರಿಕ್ ಕಾಣೋಣ, ಇವನಿಗೆ ಎರಡು ಬಿಟ್ರೆ ಅಂತ ಕೊಳಪಟ್ಟಿ ಹಿಡಿದಾಗ ಜೀವ ಕೋಪದಲ್ಲಿ ಏಯ್, ಅಷ್ಟರಲ್ಲಿ rachana ಮಧ್ಯೆ ಬಂದು ಜೋರಾಗಿ ಅವನ್ನ ಹಿಡಿದು ತಳ್ಳಿಬಿಡ್ತಾಳೆ. ನನ್ನ ಎದುರಿಗೆ ನಮ್ಮ ಮಾವನ ಮೇಲೆ ಏನಾದರೂ ಕೈ ಮಾಡಿದರೆ ಆ ಕೈ ಇರಲ್ಲ ಅಷ್ಟೇ ಅಂತ ಬಾಲ ಎಚ್ಚರಿಕೆ ಕೊಡ್ತಾನೆ. ಆಗ ನಿಧಿ ಹೇಳ್ತಾಳೆ, ಬೈ ಚಾನ್ಸ್ ಬೈ ಮಿಸ್ಟೇಕ್ಕಾಗಿ ಡ್ಯಾಡ್ ಬಗ್ಗೆ ತಪ್ಪಾಗಿ ಮಾತಾಡಿದ್ರೇ ನಮ್ಮ ಮನೆಯಲ್ಲಿ ಶಿಕ್ಷೆ ಕೊಡ್ತಾರೆ, ಇಲ್ಲೂ ಸಿಗುತ್ತೆ ಪನಿಷ್ಮೆಂಟು ಅಂತ rachana ಹೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಕರೆಕ್ಟೇ ಅಲ್ವಾ, ಕೆಮ್ಮಿದ್ರೆ ಸೀನಿದ್ರೆ ಈ ಮನೆ ಏನು ಗೊತ್ತಾ, ಈ ಮನೆ ರೂಲ್ಸ್ ಏನು ಗೊತ್ತಾ, ಶಿಕ್ಷೆ ಕೊಡೋಕೆ ಬರ್ತಾರಲ್ಲ ಅಂಥದ್ರಲ್ಲಿ ಅಪ್ಪನ ಮೇಲೆ ಕೈ ಮಾಡಿರೋ ಇವನ್ನ ಸುಮ್ಮನೆ ಬಿಟ್ಟರೆ ನಾವು ಪ್ರಪಂಚಕ್ಕೆ ತಪ್ಪು ಸಂದೇಶ ಕೊಟ್ಟಂಗೆ ಅಲ್ವಾ? ಬಾಲ ಹೇಳಿದ್ದನ್ನು ಕೇಳಿ jeeva ಹೇಳ್ತಾನೆ, ಖಂಡಿತ ನಾವು ತಪ್ಪು ಸಂದೇಶ ಕೊಟ್ಟಂಗೆ ಆಗುತ್ತೆ. ಅದಕ್ಕೆ rachana ಹೇಳ್ತಾಳೆ, ಸಾಧ್ಯನೇ ಇಲ್ಲ jeeva, ತಕ್ಷಣ ಮೀಟಿಂಗ್ ಕರೀಲೇಬೇಕು. ಈ ಕಡೆ ನೋಡಿದ್ರೆ ಒಂದು ಕಡೆ ಮನೆಯವರೆಲ್ಲ ಒಂದು ಕಡೆ ಸೇರ್ತಾರೆ. ಆ ಭಾಮಿನಿ ಕೇಳ್ತಾಳೆ, ಹಾಗಿದ್ರೆ ನನ್ನ ಮಗನಿಗೆ ಶಿಕ್ಷೆ ಆಗಲೇಬೇಕಾ? ಬಾಲ ಹೇಳ್ತಾನೆ, ಹೌದು ಅತ್ತೆ, ನಿಮ್ಮ ಮಗ ಕಪಿಲ್ಗೆ ಶಿಕ್ಷೆ ಆಗಲೇಬೇಕು. ಆಗ ಕನಕಾಂಬರಿ ಕೇಳ್ತಾಳೆ, ಅಂಥ ತಪ್ಪು ಅವನೇನು ಮಾಡಿದಾನೆ? ಅವನು ನಿನ್ನೆ ಮೊನ್ನೆಯಿಂದ ಕುಡಿತಾ ಇಲ್ಲ, ಬಹಳ ವರ್ಷಗಳಿಂದಾನೇ ಅವನಿಗೆ ಈ ಚಟ ಇದೆ. ಯಾವುದೇ ಚಟಾನ ಇದ್ದಕ್ಕಿದ್ದಂಗೆ ನಿಲ್ಲಿಸ್ಬಿಟ್ರೆ ಆ ಮನುಷ್ಯ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಡ್ತಾನೆ. ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಬಿಡಿಸ್ಬೇಕು ಅಂತ ಡಾಕ್ಟ್ರೇ ಹೇಳ್ತಾರೆ. ಆಗ jeeva ಹೇಳ್ತಾನೆ, ನಾವು ಈ ಮೀಟಿಂಗ್ ಕರೆದಿರೋದು ಇವನು ಕುಡಿತಾನೆ ಅಂತ ಮಾತ್ರ ಅಲ್ಲ. ಮತ್ತೆ ಅಂತ ಭಾಮಿನಿ ಕೇಳಿದಾಗ rachana ಹೇಳ್ತಾಳೆ, ನಮ್ಮ ಮಾವನವ್ರನ್ನ, ಅದೇ ನಿಮ್ಮ ಯಜಮಾನ್ರನ್ನ ಇವನು ಬೆಲ್ಟ್ ತೊಗೊಂಡು ಹೊಡಿತಾನಂತಲ್ಲ, ಅಪ್ಪನ ಜೊತೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಡಿಸ್ಕಸ್ ಮಾಡ್ಕೋಬೇಕು, ಆ ಇಶ್ಯೂಸ್ನ ಸಾಲ್ವ್ ಮಾಡ್ಕೋಬೇಕು, ಹಾಗಂತ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರಾ? ಆಗ ಬಾಲ ಹೇಳ್ತಾನೆ, ಎಲ್ಲ ಗೊತ್ತಿದ್ದು ನೀವು ಹೆಂಗೆ ಸುಮ್ಮನಿದ್ರಿ? ಹಾಗೆ ನೋಡಿದ್ರೆ ನಿಮಗೂ ಶಿಕ್ಷೆ ಆಗಬೇಕು. ಅದಕ್ಕೆ rachana ಹೇಳ್ತಾಳೆ, ಹಾಂ ಅಂದರೆ ಹ್ಞೂ ಅಂದರೆ ರೂಲ್ಸು ರೆಗ್ಯುಲೇಷನ್ಸು ಮಣ್ಣು ಮಸಿ ಅಂತ ಹೇಳ್ತಿರಲ್ಲ, ಸ್ವಲ್ಪ ಸ್ವಲ್ಪಕ್ಕೂ ಮೀಟಿಂಗ್ ಬರೋ ನೀವು ನಿಮ್ಮ ಯಜಮಾನ್ರಿಗೆ ಅಷ್ಟೊಂದು ದೌರ್ಜನ್ಯ ಮಾಡ್ತಾಯಿದ್ರು ಯಾಕೆ ಸುಮ್ಮನೆ ಇದ್ರಿ? ತಪ್ಪು ಮಾಡ್ತಾ ಇದ್ದಾನೆ ಅಂತ ಗೊತ್ತಿದ್ರೂ ಅದನ್ನು ಮುಚ್ಚಿಟ್ಟು ಸುಮ್ಮನೆ ಇರೋದು ಅದಕ್ಕಿಂತ ದೊಡ್ಡ ಕ್ರೈಮ್ ಅಪರಾಧ ಅಂತ jeeva ಹೇಳ್ತಾನೆ. ಆಗ ಭಾಮಿನಿ ಹೇಳ್ತಾಳೆ, ಬಿಟ್ಟರೆ ಎಲ್ಲರೂ ಸೇರಿಕೊಂಡು ನನ್ನನ್ನೇ ಜೈಲಿಗೆ ಕಳಿಸೋ ಥರ ಆಡ್ತಿದ್ದೀರಲ್ಲ, ಅದೇನು ಶಿಕ್ಷೆ ಕೊಡಬೇಕು ಅಂತ ಇದ್ದೀರೋ ಆ ಶಿಕ್ಷೆನ ಇವನಿಗೆ ಕೊಡಿ, ಪರವಾಗಿಲ್ಲ ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಏನು ಚಿಕ್ಕಮ್ಮ ನೀವು, ಅಪ್ಪ ಮಗ ಅಂದರೆ 100 ವಿಷಯ ಇರುತ್ತೆ ಮಾತಾಡೋದಕ್ಕೆ, ಫೈಟ್ ಮಾಡೋದಕ್ಕೆ, ಅದು ಅವರ ಪರ್ಸ್ನಲ್ ಸ್ಪೇಸು, ಅದನ್ನು ಯಾರು ಕ್ವಶನ್ ಮಾಡೋ ಹಾಗಿಲ್ಲ. ರಾಣ ಹೇಳಿದ್ದನ್ನು ಕೇಳಿ jeeva ಹೇಳ್ತಾನೆ, ಪರ್ಸ್ನಲ್ ಸ್ಪೇಸು ಯಾರು ಕ್ವಶನ್ ಮಾಡೋ ಹಾಗಿಲ್ವಾ? ಅದಕ್ಕೆ ರಾಣ ಹೇಳ್ತಾನೆ, ಎಕ್ಸಾಕ್ಟ್ಲಿ ಅದೇ ನನ್ನ ಪಾಯಿಂಟು, ಇನ್ನೊಬ್ಬರು ಪರ್ಸ್ನಲ್ ವಿಷಯದಲ್ಲಿ ಯಾರಿಗೂ ತಲೆ ಹಾಕೋ ರೈಟ್ಸ್ ಇಲ್ಲ. ಆಗ jeeva ಕೇಳ್ತಾನೆ, ಮತ್ತ್ಯಾಕೆ ರಚ್ಚು ಶೂಟಿಂಗ್ ಹೋಗಿದ್ದಕ್ಕೆ ಶಿಕ್ಷೆ ಕೊಟ್ರಿ? ಅದಕ್ಕೆ ಬಾಲ ಹೇಳ್ತಾನೆ, ಅದು ಅವರ ಪರ್ಸ್ನಲ್ ಸ್ಪೇಸ್ ಅಲ್ವೇನೋ ಅಪ್ಪಯ್ಯ, ಅವಾಗೆಲ್ಲೋಗಿತ್ತು ಈ ನೀತಿ ರಿವಾಜು ಮಾನವೀಯತೆ ಹಕ್ಕು ಎಲ್ಲ? ಆಗ ಕನಕಾಂಬರಿ ಹೇಳ್ತಾಳೆ, ಸಾಕು, rachana ಶೂಟಿಂಗ್ ಹೋಗೋದಕ್ಕೂ ಇದಕ್ಕೂ ಹೋಲಿಕೆ ಮಾಡಬೇಡಿ. ನಮ್ಮನೆ ಹೆಣ್ಮಗಳು 4 ಜನದ ಮುಂದೆ ಕುಣಿದು ಕುಪ್ಪಳಿಸೋದ್ರಿಂದ ಮನೆ ಮಾನ ಮರ್ಯಾದೆ ಬೀದಿಗೆ ಬರುತ್ತೆ ಅಂತ ಪನಿಷ್ಮೆಂಟ್ ಕೊಟ್ಟಿದ್ದು. ಆಗ jeeva ಹೇಳ್ತಾನೆ, ಓ, ಕುಣಿದು ಕುಪ್ಪಳಿಸಿದ್ರೆ ಮನೆ ಮರ್ಯಾದೆ ಹೋಗುತ್ತೆ, ನಮ್ಮ ಮನೆಯಲ್ಲಿ ನಮ್ಮ ಮಗ ಅಪ್ಪನ್ನ ಹೊಡಿತಾನೆ ಅಂತ ಹೇಳ್ಕೊಳ್ಳೋದು ಹೆಮ್ಮೆ ಪಡೋ ವಿಚಾರ, ಕುಟುಂಬ ಗೌರವಕ್ಕೆ ಕಳಸ ತಂದುಕೊಡುತ್ತಾ? ಆಗ ದೇವಿ ಅಲ್ಲಿಗೆ ಬಂದು, ಕಪಿಲ್ ನೀನು ಚಿಕ್ಕಪ್ಪನ ಕಾಲಿಗೆ ಬಿದ್ದು ಕ್ಷಮೆ ಕೇಳು, ನಾವೆಲ್ಲ ಬಿಟ್ಬಿಡ್ತೀವಿ ಅಂತ ಹೇಳಿದಾಗ rachana ಹೇಳ್ತಾಳೆ, ಅದು ಹೇಗೆ ಬಿಟ್ಬಿಡೋಕ್ಕಾಗುತ್ತೆ ದೇವಿ, ನಾವು ಸಾರಿ ಕೇಳಿದಾಗ ಅಪ್ಲೈ ಆಗದೇ ಇರೋ ರೂಲ್ಸು ಇವನಿಗೆ ಮಾತ್ರ ಅಪ್ಲೈ ಆಗಲ್ವಾ? ಆಗ ಈಶ್ವರ್ ಅವರು ಬಿಡ್ರಪ್ಪ ಆಗೋದೇನೋ ಆಗೋಯ್ತು ಅಂತ ಹೇಳಿದಾಗ, ಇಲ್ಲ ಇವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಮನೆಯವರೆಲ್ಲ ಕೇಳ್ಕೊತಾರೆ. ಆಗ ಕೃಷ್ಣ ಹೇಳ್ತಾಳೆ, ಚಿಕ್ಕಪ್ಪನಿಗೆ ನಾನು ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ತಾಳೆ. ಇವರು ತಾತನಿಗೆ ಬೆಲ್ಟಿಂದ ಹೊಡೆದಿರೋದ್ರಿಂದ ಇವರು ತಾತನ ಸೇವೆ ಮಾಡಬೇಕು ಅಂತ ಹೇಳ್ತಾಳೆ. ಹಾಗೆ ಹೇಳಿದಾಗ ಮನೆಯವರೆಲ್ಲ ಸರಿ ಆಯಿತು ನಂದು ಒಪ್ಪಿಗೆ ಇದೆ ಅಂಥೇಳಿ ಒಪ್ಪಿಗೆ ಕೊಡ್ತಾರೆ. ಆಗ ರಾಣನು ನಂದು ಒಪ್ಪಿಗೆ ಇದೆ ಅಂತ ಹೇಳ್ತಾನೆ. ಹೇಳಿದಾಗ ಏನಿಲ್ಲ ಕಪ್ಪು, ನಿನಗೆ ಟೀನೋ ಕಾಫಿನೋ ಏನೋ ಕೊಡೋಕೆ ಹೇಳ್ತಾರೆ, ನೀನೇನು ವರಿ ಮಾಡ್ಕೋಬೇಡ, ಒಂದಿನ ಶಿಕ್ಷೆ ಅಲ್ವಾ, ಓಕೆ ಬಿಡು ಅಂತ ಹೇಳ್ತಾನೆ ರಾಣ. ಆಗ ಹೇಳಿದಾಗ ಕಪಿಲ್ ಸರಿ ಓಕೆ ನಾನು ಶಿಕ್ಷೆ ಅನುಭವಿಸೋಕ್ಕೆ ತಯಾರಿದ್ದೀನಿ ಅಂತ ಕಪಿಲ್ ಹೇಳ್ತಾನೆ. ಕಪಿಲ್ ಅವ್ರ ಅಪ್ಪನಿಗೆ ಈಶ್ವರ್ ಅವರಿಗೆ ಕಾಫಿನ ತೊಗೊಂಬಂದು, ಏಯ್ ತಗೋ ಕಾಫಿನ ಅಂತ ಹೇಳಿ ಗದರಿಸ್ಬಿಟ್ಟು ಕೊಡೋಕ್ಕೆ ನೋಡ್ತಾನೆ. ಅದನ್ನು ಅಬ್ಸರ್ವ್ ಮಾಡ್ದ jeeva ಅವನ್ನ ಗದ್ರಾಕಿ ಹೇಳ್ತಾನೆ, ನೆಟ್ಟಗೆ ಮಾತಾಡಿಸಿ ಕೊಡಬೇಕು, ಇಲ್ಲಾಂದರೆ ಚಿಕ್ಕಪ್ಪ ನೀನು ಕೆನ್ನೆಗೆ ಬಾರಿಸ್ತೀಯೋ ಈಗ ನಾನೇ ಏನಾದರೂ ಬಂದು ಬಾರಿಸ್ಬೇಕು ಅಂತ jeeva ಹೇಳಿದಾಗ ಭಾಮಿನಿ ಹೇಳ್ತಾಳೆ, ರೀ ನೀವು ಅವನ ಕೈಲೇ ಒಂದೆರಡು ಏಟು ಹೊಡ್ಸ್ಕೊಳ್ರಿ, ಇವರು ತಲಾಕ್ 4 ಜನ ಇದ್ದಾರೆ, ತಲಾಕ್ ಎರಡೆರಡು ಏಟಂದ್ರೆ ಅಲ್ಲಿಗೆ ತುಂಬ ಏಟಾಗುತ್ತೆ, ಬೇಡ ನೀವೇ ಹಾಕ್ರಿ ಅಂತ ಹೇಳ್ತಾಳೆ. ಆವಾಗ ಈಶ್ವರ್ ಅವರು ಎದ್ಬಿಟ್ಟು ಅವ್ರ ಕೆನ್ನೆಗೆ ಒಂದೆರಡು ಬಾರಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.